ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ನ ರೆಗ್ಯುಲರ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಆಧಾರ್ ಕಾರ್ಡ್, ನಿಮಗೂ ಕೂಡ ಗೊತ್ತಿದೆ, ಸಾಕಷ್ಟು ಕಡೆ ಆಧಾರ್ ಕಾರ್ಡ್ನ ಕಂಪಲ್ಸರಿಯಾಗಿ ಕೊಡಲೇಬೇಕು ಅಂತ ಮ್ಯಾಂಡೇಟ್ರಿ ಮಾಡ್ತಾರೆ. ಬಟ್ ಈ ವರ್ಷದಲ್ಲಿ ಕೆಲವೊಂದು ಕಡೆ ಆಧಾರ್ ಕಾರ್ಡ್ ಇಲ್ದಿದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಹೊಸ ರೂಲ್ಸ್ಗಳನ್ನ ಮಾಡಿದ್ದಾರೆ. ಸೊ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳೇಬೇಕು. ಯಾಕಂದರೆ ಎಲ್ಲಾರ ಹೋದಾಗ ಆಧಾರ್ ಕಾರ್ಡ್ ಬೈ ಮಿಸ್ ಆಗಿ ತೊಗೊಂಡೋಗಿಲ್ಲ ಅಂತಂದರೆ ಕೆಲವೊಂದು ಸತಿ ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ ಎಲ್ಲಿ ಆಧಾರ್ ಕಾರ್ಡ್ ಬೇಕು, ಎಲ್ಲಿ ಬೇಡ, ಏನು ಅಂತ. ಸೊ ತಿಳ್ಕೊಂಡಿರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ಆಫೀಸ್ಗಳಲ್ಲಾಗಿರ್ಬೋದು ಅಥವಾ ಬೇರೆಯವ್ರಿಗೆ ಗೊತ್ತಿರುತ್ತೆ, ಬಟ್ ಆ ಮೂಮೆಂಟಲ್ಲಿ ಅವ್ರ ಕೆಲಸ ಈಸಿ ಆಗಬೇಕು ಅಂದ್ಬಿಟ್ಟು ಇಲ್ಲ ಆಧಾರ್ ಕಾರ್ಡ್ ಕಂಪಲ್ಸರಿ ಅದು ಇದು ಅಂತ ಹೇಳ್ತಿರ್ತಾರೆ. ಬಟ್ ಇವಾಗ ಕೆಲವು ಚೇಂಜಸ್ನ ತಂದಿದ್ದಾರೆ 2026ರಲ್ಲಿ ಈ ಒಂದು ವಿಷಯಗಳಿಗೆ, ಈ ಆಧಾರ್ ಕಾರ್ಡ್ ಇಲ್ದಿದ್ರೂ ಪರವಾಗಿಲ್ಲ ಅಂತ. ಸೊ ಇದನ್ನ ಲಿಸ್ಟ್ನ ನಾನು ನಿಮಗೆ ತಿಳಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಪ್ರತಿಯೊಬ್ಬರು ಕೂಡ ಇದು ಬೇಸಿಕ್ ಇನ್ಫಾರ್ಮೇಷನ್ನ ತಿಳ್ಕೊಂಡಿದ್ರೆ ನೆಕ್ಸ್ಟ್ ನಿಮಗೆ ಹೊರಗಡೆ ಹೋದಾಗ ಈಸಿ ಆಗುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇದು ಬೇಸಿಕ್ ಇನ್ಫಾರ್ಮೇಷನ್ ಪ್ರತಿಯೊಬ್ಬರು ಕೂಡ ತಿಳ್ಕೊಂಡೇ ಇರಬೇಕು. ಸೊ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಚಾನಲ್ನ ಬೆಳೆಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಎಸ್, ನಾನು ಆಗಲೇ ಹೇಳ್ದಂಗೆ ಕೆಲವು ಡಾಕ್ಯುಮೆಂಟೇಷನ್ಗೆ ಆಧಾರ್ ಕಾರ್ಡ್ ನೆಸೆಸಿಟಿ ಇರಲ್ಲ. ಅದ್ರ ಲಿಸ್ಟ್ನ ತಿಳಿಸ್ತೀನಿ. ಈ ಒಂದು ಕೆಲಸಗಳಿಗೆ ಆಧಾರ್ ಕಾರ್ಡ್ ನೆಸೆಸಿಟಿ ಇಲ್ಲ ಅಂದರೆ, ನೆಸೆಸಿಟಿ ಇಲ್ಲ ಇನ್ the sense ಇದ್ದರೆ ಕೊಡಿ, ಅಕಸ್ಮಾತ್ ಇಲ್ಲ ಅಂತಂದರೆ ಅದ್ರ ಬದಲಾಗಿ ನೀವು ಬೇರೆ ಡಾಕ್ಯುಮೆಂಟ್ನ ಕೂಡ ಕೊಡಬಹುದು. ಮೊದಲನೇದಾಗಿ ಸ್ಕೂಲ್ ಅಡ್ಮಿಷನ್. ನೀವು ನಿಮ್ಮ ಮಕ್ಕಳಿಗೆ ಸ್ಕೂಲ್ ಅಡ್ಮಿಷನ್ ಮಾಡಿದಾಗ ಸ್ಕೂಲ್ಗಳಲ್ಲೂ ಕೂಡ ಆಧಾರ್ ಕಾರ್ಡ್ ಮ್ಯಾಂಡೇಟ್ರಿ ಅಂತ ಮಾಡ್ತಾರೆ. ಬಟ್ ಇವಾಗ ಸುಪ್ರೀಂ ಕೋರ್ಟಿಂದ ಹಾಗೆ UIDAIಯಿಂದ ಒಂದು ಆದೇಶನ ಮಾಡಿದ್ದಾರೆ. ಇವಾಗ ಸ್ಕೂಲ್ ಅಥವಾ ಕಾಲೇಜ್ ಅಡ್ಮಿಷನ್ ಟೈಮಲ್ಲಿ ಆಧಾರ್ ಕಾರ್ಡ್ ಕಂಪಲ್ಸರಿ ಇಲ್ಲ ಅಂದ್ಬಿಟ್ಟು. ಅಕಸ್ಮಾತ್ ನೀವೇನಾದರೂ ನಿಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ಬೇಕು ಅಂತಿದ್ದೀರಾ, ಅಕಸ್ಮಾತ್ ಆಧಾರ್ ಕಾರ್ಡ್ ಇಲ್ಲ ಅಂತಂದರೆ ನೀವು ಬರ್ತ್ ಸರ್ಟಿಫಿಕೇಟ್ನ ಕೊಡ್ಬೋದು, ಇಲ್ಲ ಅಂತಂದರೆ TCನ ಕೊಡ್ಬೋದು, ಇಲ್ಲ ಅಂತಂದರೆ ಪೇರೆಂಟ್ಸ್ ಡಾಕ್ಯುಮೆಂಟ್ನ ಅಂದರೆ ಪೇರೆಂಟ್ಸ್ ID ಕೊಟ್ಟು ನೀವು ಸ್ಕೂಲ್ ಅಥವಾ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಸ್ಬೋದು. ಬಟ್ ಇದು ಆಧಾರ್ ಕಾರ್ಡ್ ಕಂಪಲ್ಸರಿ ಯಾವುದಕ್ಕೆ ಬೇಕಾಗತ್ತಪ್ಪ ಅಂತಂದರೆ, ಅಕಸ್ಮಾತ್ ನೀವೇನಾರ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ತಿದ್ದೀರಾ ಅಂತಂದರೆ ಆ ಟೈಮಲ್ಲಿ ನಿಮಗೆ ಕಂಪಲ್ಸರಿಯಾಗಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅದು ಬಿಟ್ಟರೆ ನಿಮಗೆ ಬಿಸಿ ಊಟದ ಏನಾದರೂ ಫೆಸಿಲಿಟಿ ಬೇಕಂದರೆ ಅದಕ್ಕೂ ಕೂಡ ನೀವು ಆಧಾರ್ ಕಾರ್ಡ್ನ ಕಂಪಲ್ಸರಿಯಾಗಿ ಕೊಡಬೇಕಾಗತ್ತೆ. ಅದು ಬಿಟ್ಟರೆ ನಿಮಗೆ ಅಕಸ್ಮಾತ್ ನಿಮ್ಮ ಹತ್ರ ಇಲ್ಲ ಆಧಾರ್ ಕಾರ್ಡ್ ಅಂತಂದರೆ ನಿಮ್ಮದು ಪೇರೆಂಟ್ಸ್ IDಗಳನ್ನ ಕೂಡ ಕೊಟ್ಟು ನೀವು ಸ್ಕೂಲ್ ಅಥವಾ ಕಾಲೇಜ್ಗೆ ಅಡ್ಮಿಷನ್ ಮಾಡ್ಬೋದು. ಇದು ಹೊಸ ರೂಲ್ಸ್ 2026ರಿಂದ ಜಾರಿಗೆ ಬಂದಿರುವಂಥದ್ದು. ಎರಡನೇದು ಮೊಬೈಲ್ ಸಿಮ್ ಕಾರ್ಡ್. ನೀವು ಎಲ್ಲೇ ಸಿಮ್ ತೊಗೊಳಕ್ಕೆ ಹೋದರೂ ಕೂಡ ನಿಮಗೆ ಮೊದಲನೇದಾಗಿ ಕೇಳೋದೇ ಆಧಾರ್ ಕಾರ್ಡ್. ಬಟ್ ಟೆಲಿಕಾಮ್ ಇಲಾಖೆಯಿಂದ ಹೊಸ ಮಾಹಿತಿ ಬಂದಿರೋ ಪ್ರಕಾರ ಆಧಾರ್ ಕಾರ್ಡೇ ಕೊಡಬೇಕು ಅಂತೇನಿಲ್ಲ. ಅಕಸ್ಮಾತ್ ನಿಮ್ಮ ಹತ್ರ ವೋಟರ್ ಐಡಿ ಇತ್ತು, ಇಲ್ಲಾಂತಂದರೆ DL ಇತ್ತು, ಇಲ್ಲ ಪಾಸ್ಪೋರ್ಟ್ ಇತ್ತು ಅಂತಂದರೆ ಆಧಾರ್ ಕಾರ್ಡ್ ಬದಲಾಗಿ ನೀವು ಈ ಒಂದು ಯಾವ್ದಾರ ಡಾಕ್ಯುಮೆಂಟ್ ಇದ್ದರೆ ಕೂಡ ಕೊಡ್ಬೋದು. But digital eKYC easy ಆಗುತ್ತೆ ಅಂದ್ಬಿಟ್ಟು ಎಲ್ಲ ಕಡೆ ನೀವು ಆಧಾರ್ ಕಾರ್ಡ್ನೇ ಕೊಡಿ ಅಂತ ಅಂತಾರೆ. ಬಟ್ ಅಕಸ್ಮಾತ್ ಏನಾರ ಎಮರ್ಜೆನ್ಸಿ ಆಧಾರ್ ಕಾರ್ಡ್ ಕೊಡೋಕ್ಕಾಗಿಲ್ಲ ಅಂತಂದರೆ ಅದ್ರ ಬದಲಾಗಿ ನೀವು ನಿಮ್ಮ DL ಅಥವಾ ವೋಟರ್ ಐಡಿ ಅಥವಾ ಪಾಸ್ಪೋರ್ಟ್ನ ಕೊಟ್ಟು ನೀವು ಮೊಬೈಲ್ ಸಿಮ್ನ ತೊಗೋಬಹುದು. ಇದು ಕೂಡ ಹೊಸದಾಗಿ ಬಂದಿರುವಂಥದ್ದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಮೂರನೇ ಪಾಯಿಂಟ್ ಬಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ, ನೀವು ಯಾವುದೇ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಬೇಕು ಅಂದರೂ ಕೂಡ ಅಲ್ಲೂ ಕೂಡ ನೀವು ನಿಮ್ಮ ಆಧಾರ್ ಕಾರ್ಡ್ನ ಕೊಡಬೇಕು ಅಂತ ಕೇಳ್ತಾರೆ. ಬಟ್ ರಿಸರ್ವ್ ಬ್ಯಾಂಕ್ ಅವ್ರು ಹೇಳಿರೋ ಪ್ರಕಾರ ಕೆಲವೊಂದು ಖಾತೆಗಳಿಗೆ ನೀವು ಆಧಾರ್ ಕಾರ್ಡ್ ಕೊಡೋ ಅಗತ್ಯ ಇರೋದಿಲ್ಲ ಅಂತ. ಮೊದಲನೇದಾಗಿ ಬಂದು ಜನ್ಧನ್ ಖಾತೆ ಅಂತ. ಈ ಒಂದು ಅಕೌಂಟ್ ಓಪನ್ ಮಾಡಬೇಕು ಅಂತಂದರೆ ನಿಮಗೆ ಆಧಾರ್ ಕಾರ್ಡ್ ಮ್ಯಾಂಡೇಟ್ರಿ ಇರಲ್ಲ. ಹಾಗೆ ಎರಡನೇದು ಬೇಸಿಕ್ ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡಬೇಕು ಅಂದರೂ ಕೂಡ ಆಧಾರ್ ಕಾರ್ಡ್ ಮ್ಯಾಂಡೇಟ್ರಿ ಇರಲ್ಲ. ಬಟ್ ಏನಪ್ಪ ಅಂತಂದರೆ ನೀವು 50,000ಕ್ಕಿಂತ ಹೆಚ್ಚಿನ ಅಮೌಂಟಿಂದು ಟ್ರಾನ್ಸಾಕ್ಷನ್ಸ್ ಮಾಡ್ತಾ ಇದ್ದೀರಾ, 50,000ಕ್ಕಿಂತ ಹೆಚ್ಚಿನ ದುಡ್ಡು ನಿಮ್ಮ ಅಕೌಂಟಲ್ಲಿದೆ ಅಥವಾ ತೊಗೊಳೋದು ಕಟ್ಟೋದು ಮಾಡ್ತಾ ಇದ್ದೀರಾ ಅಂದರೆ ಅಂಥ ಟೈಮಲ್ಲಿ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಯಾಕಂದರೆ eKYC ಎಲ್ಲ ಮಾಡಿಸೋದಿರುತ್ತಲ್ಲ. ಸೊ ಹಾಗಾಗಿ ಅಂಥ ಟೈಮಲ್ಲಿ ನಿಮಗೆ ಆಧಾರ್ ಕಾರ್ಡ್ ಕಂಪಲ್ಸರಿ. ಜನ್ಧನ್ ಅಕೌಂಟ್ ಅಥವಾ ಜನ್ಧನ್ ಅಕೌಂಟ್ ಹಾಗೆ ಬೇಸಿಕ್ ಸೇವಿಂಗ್ಸ್ ಅಕೌಂಟ್, ನೀವು ಕಡಿಮೆ ಅಮೌಂಟು ಸುಮ್ಮನೆ ಒಂದು ನೇಮ್ ಸೇಕಿಗೆ ಒಂದು ಅಕೌಂಟ್ ಓಪನ್ ಮಾಡ್ತೀರಾ ಅಂತಂದರೆ ಅಂಥ ಟೈಮಲ್ಲಿ ಬೇಕಿಲ್ಲ ಅಂದ್ಬಿಟ್ಟು ರಿಸರ್ವ್ ಬ್ಯಾಂಕಿಂದಲೇ ಇತ್ತೀಚೆಗೆ ಬಂದಿರುವಂತಹ ಒಂದು ಮಾಹಿತಿ ಆಗಿರುತ್ತೆ ಇದು. ನೆಕ್ಸ್ಟ್ ಪಾಯಿಂಟ್ ಬಂದು ಟ್ರೈನ್ ಅಥವಾ ಬಸ್ ಟಿಕೆಟ್ ಬುಕ್ಕಿಂಗ್ ಮಾಡೋ ಟೈಮಲ್ಲೂ ಕೂಡ ಆಧಾರ್ ಕಾರ್ಡ್ನ ಕೇಳ್ತಾರೆ. ಬಟ್ ಇವಾಗ ನಮ್ಮ ಕರ್ನಾಟಕದಲ್ಲಿ ಶಕ್ತಿ ಯೋಜನೆ ಇರೋದ್ರಿಂದ ನೀವು ಫ್ರೀಯಾಗಿ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು ಅಂತಂದರೆ ನೀವು ಆಧಾರ್ ಕಾರ್ಡ್ನ ತೋರಿಸ್ಬೇಕಾಗುತ್ತೆ. ಅದರ್ ದ್ಯಾನ್ that ನೀವು ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿರ್ತೀರ, TT ಬಂದು ನೀವು ಡಾಕ್ಯುಮೆಂಟ್ನ ತೋರಿಸಿ, ಟಿಕೆಟ್ ತೋರಿಸಿ ಅಂತ ಅಂದಾಗ ಟಿಕೆಟ್ನ ತೋರಿಸ್ಬೇಕಾಗುತ್ತೆ. ಡಾಕ್ಯುಮೆಂಟಿಗೆ ನೀವು ಆಧಾರ್ ಕಾರ್ಡ್ನೇ ಕೊಡಬೇಕು ಅಂತೇನಿಲ್ಲ. ನಿಮ್ಮದು ಏನೇ ಗೌರ್ಮೆಂಟ್ ಐಡಿ ಯಾವ್ದಾದ್ರು ಕೂಡ ತೋರಿಸ್ಬೋದು. ಎಕ್ಸಾಂಪಲ್, ನಿಮ್ಮ ಹತ್ರ ಏನಾದರೂ ವೋಟರ್ ಐಡಿ ಇತ್ತು, DL ಇತ್ತು, ಇಲ್ಲ ಪಾಸ್ಪೋರ್ಟ್ ಇತ್ತು ಅಂತಂದರೆ ಖಂಡಿತ ನೀವು ಅದನ್ನು ತೋರಿಸ್ಬೋದು TT ಅವರಿಗೆ. ಆಧಾರ್ ಕಾರ್ಡ್ನೇ ತೋರಿಸ್ಬೇಕು ಅಂತೇನಿಲ್ಲ. ಹಾಗೆ ನೀವು ಆನ್ಲೈನಲ್ಲೂ ಕೂಡ ಟಿಕೆಟ್ ಬುಕ್ಕಿಂಗ್ ಮಾಡ್ತಿದ್ದೀರಾ ಅಂದರೆ, ನಾರ್ಮಲ್ ಟಿಕೆಟ್ ಬುಕ್ಕಿಂಗ್ ಆದರೆ ನಿಮಗೆ ಆಧಾರ್ ಕಾರ್ಡ್ ಬೇಡ. ಬಟ್ IRCTC app ಮೂಲಕ ನೀವೇನಾರ ಟ್ರೈನ್ ಟಿಕೆಟ್ಸ್ ಬುಕ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಕಂಪಲ್ಸರಿಯಾಗಿ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿರಬೇಕು. ಅದು ಇತ್ತೀಚೆಗೆ ರೈಲ್ವೆ ಇಲಾಖೆಯಿಂದ ಮಾಡಿರುವಂತಹ ಕಂಪಲ್ಸರಿ ಇದು. ಸೊ IRCTC app ಮೂಲಕ ನೀವು ಟಿಕೆಟ್ಸ್ನ ಬುಕ್ ಮಾಡ್ತಿದ್ದೀರಾ ಅಂದರೆ ಆವಾಗ ಆಧಾರ್ ಕಾರ್ಡ್ ಲಿಂಕ್ ಕಂಪಲ್ಸರಿ ಮಾಡಿದ್ದಾರೆ ರೈಲ್ವೆ ಇಲಾಖೆಯಿಂದ. ನೆಕ್ಸ್ಟ್ ಲಾಸ್ಟ್ನೇದು ಬಂದು ಗೌರ್ಮೆಂಟ್ ಹಾಸ್ಪಿಟಲ್ ಟ್ರೀಟ್ಮೆಂಟು. ನೀವು ಯಾವುದೇ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದರೂ ಕೂಡ ಅಲ್ಲೂ ಆಧಾರ್ ಕಾರ್ಡ್ ಕೇಳ್ತಾರೆ. ಬಟ್ ಕೆಲವು ಟ್ರೀಟ್ಮೆಂಟಿಗೆ ಆಧಾರ್ ಕಾರ್ಡ್ ಅಗತ್ಯ ಇಲ್ಲ ಅಂದ್ಬಿಟ್ಟು ಕೇಂದ್ರ ಆರೋಗ್ಯ ಸಚಿವಾಲಯದಿಂದ ಬಂದಿರುವಂತಹ ಮಾಹಿತಿ. ಯಾವುದ್ಯಾವುದಕ್ಕಿಲ್ಲಪ್ಪ ಅಂತ ಅಂದರೆ ಅಕಸ್ಮಾತ್ ಏನಾರ ಎಮರ್ಜೆನ್ಸಿ ಅಥವಾ OPD ಸೇವೆಗಳು ಬೇಕು ಅಂತಂದರೆ ಅಂಥ ಟೈಮಲ್ಲಿ ಆಧಾರ್ ಕಾರ್ಡ್ ಅಗತ್ಯ ಇರೋದಿಲ್ಲ.
ನೆಕ್ಸ್ಟು ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿಸ್ಬೇಕು ಅಥವಾ ಅದ್ರದ್ದು ಏನಾರು ಅಕೌಂಟ್ ತೆಗಿಬೇಕು ಅಂತಂದರೆ, ನೀವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದಾಗ ರಿಜಿಸ್ಟ್ರೇಷನ್ ಅಂದ್ಬಿಟ್ಟು ಒಂದು ರಿಜಿಸ್ಟ್ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ ಅಥವಾ ಒಂದು ಬುಕ್ ಟೈಪ್ ಕೊಟ್ಟಿರ್ತಾರೆ. ಸೊ ಅಕಸ್ಮಾತ್ ಅದನ್ನು ಮಾಡಿಸ್ಬೇಕು ಅಂತಂದರೆ ಆ ನೋಂದಣಿ ಮಾಡಿಸಿರುವಂತಹ ಬುಕ್ ಅಥವಾ ನಿಮ್ಮದು ಯಾವುದೇ ವೋಟರ್ ಐಡಿನಾರು ಕೊಟ್ಟು ನೀವು ಆಯುಷ್ಮಾನ್ ಭಾರತ್ ಕಾರ್ಡ್ನ ಮಾಡಿಸ್ಕೋಬೋದು. ಸೊ ಇದಿಷ್ಟಕ್ಕೂ ಕೂಡ ಆಧಾರ್ ಕಾರ್ಡ್ ಅಗತ್ಯ ಇರೋದಿಲ್ಲ. ಅಕಸ್ಮಾತ್ ಎಮರ್ಜೆನ್ಸಿ ಪರ್ಪಸ್ ಗೌರ್ಮೆಂಟ್ ಸ್ಕೀಮ್ಸ್ ಆಗಿರ್ಬೋದು, ಎಸ್ಪೆಷಲಿ ಗೌರ್ಮೆಂಟಿನ ನೀವೇನೇ ಸ್ಕೀಮ್ಗೆ ಅಪ್ಲೈ ಮಾಡಿರ್ಬೋದು ಅಥವಾ ನೀವೇನಾರು ಪೆನ್ಷನ್ ಅಮೌಂಟ್ ಎಲ್ಲ ಸ್ಕೀಮಿಗೆ ಅಪ್ಲೈ ಮಾಡಬೇಕು ಅಂದರೆ ಅಂಥ ಟೈಮಲ್ಲಿ ಖಂಡಿತ ಆಧಾರ್ ಕಾರ್ಡ್ ಬೇಕೇ ಬೇಕಾಗುತ್ತೆ. ಬಟ್ ಕೆಲವೊಂದಕ್ಕೆ ಆಧಾರ್ ಕಾರ್ಡ್ ಇಲ್ಲ ಅಂದರೂ ಕೂಡ ನಡೆಯುತ್ತೆ. ಆಧಾರ್ ಕಾರ್ಡ್ ಬದಲು ನೀವು ಬೇರೆ ಗೌರ್ಮೆಂಟ್ ಐಡಿಗಳನ್ನ ಕೊಟ್ಟು ನೀವು ಕೆಲಸನ ಮುಗಿಸ್ಕೊಂಡ್ಬರ್ಬೋದು. ಇದೆಲ್ಲ ಬೇಸಿಕ್ ಇನ್ಫಾರ್ಮೇಷನ್ ತಿಳ್ಕೊಂಡಿದ್ರೆ ಅಕಸ್ಮಾತ್ ಇಲ್ದಲೇ ಇದ್ದಾಗ ನೀವು ಬೇರೆ ಐಡಿ ಕೊಟ್ಟು ಕೂಡ ನೀವು ನಿಮ್ಮ ಕೆಲಸನ ಮುಗಿಸ್ಕೊಂಡ್ಬರ್ಬೋದು. I hope ನಿಮಗೆ ಈ ವಿಷಯದಿಂದ ಮಾಹಿತಿ ಸಿಕ್ತು, ಹೆಲ್ಪ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಹೆಚ್ಚು ಹೆಚ್ಚು ಈ ವಿಡಿಯೋನ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ತುಂಬ ಜನ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೇ ನಮಗೂ ಕೂಡ ಬೆಳೆಯೋಕ್ಕೆ ಸಾಧ್ಯ. ಇದೇ ರೀತಿ ಹೆಚ್ಚು ಹೆಚ್ಚು ನಿಮಗೆ ಹೆಲ್ಪ್ಫುಲ್ ಆಗುವಂತಹ ಯೂಸ್ಫುಲ್ ಇನ್ಫಾರ್ಮೇಷನ್ ವೀಡಿಯೋಸ್ನ ಮಾಡ್ತಾನೆ ಇರ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ ಅಲ್ಲ ನಮ್ಮಂಥವ್ರು ಕೂಡ ಬೆಳೆಯೋಕ್ಕೆ ಸಾಧ್ಯ. ಸೊ ಸಪೋರ್ಟ್ ಮಾಡಿ, ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ಆ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.